ದೊಡ್ಡಬಳ್ಳಾಪುರ ಎಪಿಎಂಸಿ ಮಾರುಕಟ್ಟೆಗೆ ಇಂದು ಉಪ ಲೋಕಾಯುಕ್ತ ಬಿ ವೀರಪ್ಪ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ರಾಗಿಯನ್ನು ಸರ್ಕಾರದಿಂದ ಮಾನ್ಯತೆ ಪಡೆಯದೆ ವೇ ಬ್ರಿಡ್ಜಲ್ಲಿ ತೂಕ ಹಾಕುತ್ತಿರುವುದು ಕಂಡುಬಂತು. ಅಲ್ಲದೆ ತೂಕ ಮಾಡುವವರನ್ನ ನೇಮಕ ಮಾಡಿಕೊಳ್ಳದ ಕುರಿತು ಮತ್ತು ಪ್ರತಿ ಕ್ವಿಂಟಾಲ್ ರಾಗಿಯಲ್ಲಿ ರೈತರಿಂದ ಖರೀದಿ ಮಾಡುವಾಗ ಹತ್ತರಿಂದ ಹದಿನೈದು ಕೆಜಿ ರಾಗಿಯ ತೂಕದಲ್ಲಿ ವ್ಯತ್ಯಾಸವಾಗುತ್ತಿರುವುದು ಕಂಡುಬಂತು. ಈ ವೇಳೆ ಅಧಿಕಾರಿಗಳ ನಡೆಗೆ ಕೆಂಡಾಮಂಡಲರಾಗಿ ಕಾಯ್ದೆ ಪ್ರಕಾರ ಎಪಿಎಂಸಿಯಲ್ಲಿ ವೇ ಬ್ರಿಡ್ಜ್ ಇರಬೇಕು, ತೂಕವನ್ನು ಯಾರೂ ನೋಡಿಕೊಳ್ಳುತ್ತಿಲ್ಲ, ಎಪಿಎಂಸಿಯಲ್ಲಿ ಅವೈಜ್ಞಾನಿಕವಾಗಿ ವೇ ಬ್ರಿಡ್ಜ್ ಮಾಡಿದ್ದಾರೆ, ಸರ್ಕಾರದ ದುಡ್ಡನ್ನು ಪೋಲು ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಯಾರು ಅಥರೈಸ್ ಮಾಡ್ತಿದ್ದಾನ? ಇದು ಅಫಿಷಿಯಲ್ ಗೌರ್ಮೆಂಟಾ?
ಅದು ಗೌರ್ಮೆಂಟ್ ಅಲ್ಲ ಅಂತ
ಯಾರು ಅಥರೈಸ್ ಮಾಡ್ತಿದ್ದಕ್ಕೆ ಮಾಡ್ಬೋದಿಲ್ಲ ಅಂತ?
ಅದು ನನಗೆ ನಮಗೆ ಬರೀ ಮೇನಾಗಿ ರೆಸ್ಪಾನ್ಸಿಬಿಲಿಟಿ ಇದ್ದಾರೆ.
ನಿನ್ಗೆ ಗೊತ್ತಿಲ್ಲ ಅಂದ್ರೆ ಗೊತ್ತಿಲ್ಲ ಅಂತ ತಿಳ್ಕೊಂಬಿಡು. Madam, I want answer from you. Who authorize this weighbridge?
ಸರಿ ಸರ್.
Private ಇದು. ನಮ್ಮ A P M C link ಕೊಟ್ಟವ್ರು ಯಾರು? ಏನೋ ಆರ್ಡ್ರ್ ಇದೆಯಾ?
ಬಾ ನಾರಾಯಣಪ್ಪ, ಮುಂದೆ ಬಾ ಇಲ್ಲಿ.
ಅಗ್ರಿಮೆಂಟ್ ಇದೆಯಾ? ಚೆಕ್ ಮಾಡಿ.
ಅವರು ನಫೆಡ್ ಇವರು ಕೇಳಿ.
ಹೇಳು, ಯಾರು ಹೇಳಿದ್ದು? ಫುಡ್ ಇನ್ಸ್ಪೆಕ್ಟರ್ ಬಂದ್ರಲ್ಲ, ಬಾ ಈ ಕಡೆ ಬಾ.
ಅವನಿಗೆ ಗೊತ್ತಿಲ್ಲ, ಇವನಿಗೆ ಗೊತ್ತಿಲ್ಲ. ಇವ್ರ ಮ್ಯಾನೇಜರು, ಫುಡ್ ಇನ್ಸ್ಪೆಕ್ಟರ್ ನೋಡ್ರಿ, ಅದೇನೋ ಅಲ್ಲಿದೆ.
ಸರ್, ಅದೇನು ಮಾಮೂಲಿ ಸಾಹೇಬ್ರ ಹತ್ರ ಮಾತಾಡುವಾಗ ಡೀಸೆಂಟಾಗಿ ಮಾತಾಡೋದು ಕಲ್ತ್ಕೊಳ್ಳಿ. ಡಿ ಎಸ್ ಪಿ ಕೇಳಿ, ಕೇಳಿ ಮಾತಾಡಬೇಕು ನೀವು.
ನಿಮ್ಮ ಭಾಷೆ
ಸುಮ್ಮನೆ ನಿಂತ್ಕೊಂಡು
ನೀವು ನಾನು ಮಾತಾಡಿ ನಿನ್ನಿಬ್ಬರು ಏನಕ್ಕೆ ಬಂದ? No use.
ಅವು ಕೇಳಿ ಸರ್ ಅವ್ರು.
ರೈತರು ಇಲ್ಲಿ ತೂಕ ಹಾಕ್ಬೇಕು ಯಾವತ್ತ ಚೆಕ್ ಮಾಡಿದ್ದೀರಾ? ಏ ಬ್ರಿಡ್ಜೆಲ್ಲ ಹೊಡಿತೀರಾ, ಅಲ್ಲೇ ಐವತ್ತು ಕೆ ಜಿ ಅಂದರೆ ಎರಡು ಕೆ ಜಿ ಅಲ್ಲಿ ಹೊಡಿತೀರಾ, ಉದ್ದಕ್ಕೂ ಹೊಡೆಯೋದ ರೈತರನ್ನ ನೀವು.
ಸರ್, ಇಲ್ಲಿ
ಅಲ್ಲಪ್ಪ, ನೀನೇನು ಚೆಕ್ ಮಾಡಿ ಏನಾರು ರಿಪೋರ್ಟ್ ಹಾಕ್ದೇನಪ್ಪ? ಹಾ, ಗೋಡನ್ ಯಾವ ತರ ಹೋಗಿದ್ದೀರಾ ನೀವು? ಹೋಗಿದೀಯಾ?
ರಾಗಿ ಖರೀದಿ ರೈತ ಭವನದಲ್ಲಿ ಮಹಿಳೆಯರು, ಗಂಡಸರು, ವಿಕಲಚೇತನರಿಗಾಗಿ ಶೌಚಾಲಯಗಳಿಲ್ಲ, ಜನರಿಗೆ ಕುಡಿಯುವ ನೀರು ಇಲ್ಲ, ಶೌಚಾಲಯ ಇಲ್ಲವೇ ಇಲ್ಲ. ನಿಮಗೆ ಮಾನವೀಯತೆ ಇಲ್ಲವೇ? ನಗ್ತೀರಾ? ನಿಮ್ಮ ಮನೆ ಹೆಣ್ಣು ಮಕ್ಕಳಿಗೆ ಹೀಗೆ ಆದ್ರೆ ಸುಮ್ಮನೆ ಇರ್ತೀರಾ? ಸಂಕಟ ಆಗಲ್ವಾ? ರೈತರನ್ನ ಪ್ರಾಣಿಗಳಂತೆ ಇಟ್ಟಿದ್ದೀರಾ, ದನಗಳಿಗಿಂತ ಕಡೆಯಾಗಿ ನೋಡಿಕೊಳ್ಳುತ್ತಾ ಇದ್ದೀರಾ ಎಂದು ರಾಗಿ ಖರೀದಿ ಕೇಂದ್ರದ ಅಧಿಕಾರಿ ನಾರಾಯಣಪ್ಪ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ರಾಗಿ ಖರೀದಿ ಕೇಂದ್ರದ ಅಧಿಕಾರಿ ನಾರಾಯಣಪ್ಪರ ಫೋನ್ ಪೇ, ಗೂಗಲ್ ಪೇ, ಬ್ಯಾಂಕ್ ಟ್ರಾನ್ಸಾಕ್ಷನ್ಗಳನ್ನು ಪರಿಶೀಲನೆ ಮಾಡಿದ್ರು. ನಿನ್ನ ಸಂಬಳ ಎಷ್ಟು, ಇಲ್ಲಿರುವ ಹಣ ಯಾರದು, ಒಂದು ವರ್ಷದ ಬ್ಯಾಂಕ್ ಸ್ಟೇಟ್ಮೆಂಟ್ ನೀಡಬೇಕೆಂದು ಎಚ್ಚರಿಕೆ ನೀಡಿದರು.
ತಿಂಗಳಲ್ಲಿ ಒಂದು ಲಕ್ಷ ಮೇಲೆ ಟ್ರಾನ್ಸಾಕ್ಷನ್ ಆಗಿದೆ.
ಜಾಸ್ತಿ ಆಗಿದೆ.
ಅದು ಅರುಣ್ ರಾಗಿ. ಹ್ಞೂ,
ಅವನೇ ಐವತ್ತೈವತ್ತು ಸಾವಿರ ಎರಡು ಸರಿ ಕೊಟ್ಟಿದ್ದು.
ಐವತ್ತು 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 ಐವತ್ತು.
ನೀನು ಬೇಸಿಕ್ ಸ್ಯಾಲ್ರಿ ಮೇಲೆ ಎಂಬತ್ತಂತೆ, ಬೇಸಿಕ್ ಎಷ್ಟು? ಐವತ್ತು ಸಾವಿರ ಬೇಸಿಕ್ ಮೇಲೆ ಎಕ್ಸ್ಟ್ರಾ ತೊಗೊಂಡ್ರೆ ಪರ್ಮಿಷನ್ ತೊಗೋಬೇಕು ನಿಮ್ಮ ಹೈಯರ್ ತಾತಿಂದ. K S S R rules ತೊಗೊಂಡಿದ್ಯಾ permission? ಒಂದು ವರ್ಷದ್ದು ಕೊಡಿದು
ಸಂಪೂರ್ಣ ಪರಿಶೀಲನೆ ಬಳಿಕ ಮಾತನಾಡಿದ ಉಪಲೋಕಾಯುಕ್ತ ವೀರಪ್ಪ ಅವರು, ರೈತರ ಅನುಕೂಲಕ್ಕಾಗಿ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಬೆಂಬಲ ಬೆಲೆ ಯೋಜನೆಯಡಿ ರಾಗಿ ಖರೀದಿಗಾಗಿ ದೊಡ್ಡಬಳ್ಳಾಪುರ ನಗರದ ಎಪಿಎಂಸಿ ಆವರಣದಲ್ಲಿ ಪ್ರಾರಂಭಿಸುವ ನೋಂದಣಿ ಕೇಂದ್ರದಲ್ಲಿ ಅವ್ಯವಸ್ಥೆಗಳಿಂದ ತುಂಬಿ ತುಳುಕುತ್ತಿವೆ. ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ವ್ಯವಸ್ಥೆ, ತೂಕದಲ್ಲಿ ಮೋಸ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ರೈತರು ಪರದಾಡುತ್ತಿದ್ದಾರೆ ಎಂದರು. ರಾಗಿ ಖರೀದಿಗಾಗಿ ತೆರೆದಿರುವ ನೋಂದಣಿ ಕೇಂದ್ರದಲ್ಲಿ ನೋಂದಣಿಗಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು, ವೃದ್ಧರು, ಅಂಗವಿಕಲರು, ರೈತರು ಆಗಮಿಸುತ್ತಿದ್ದಾರೆ. ಇವರಿಗೆ ಸ್ಥಳದಲ್ಲಿ ಯಾವುದೇ ಸೂಕ್ತ ವ್ಯವಸ್ಥೆ ಮಾಡಿಲ್ಲ. ಖರೀದಿ ಪ್ರಕ್ರಿಯೆಯನ್ನು ವ್ಯವಸ್ಥಿತವಾಗಿ ನಿರ್ವಹಿಸುವ ನಿಟ್ಟಿನಲ್ಲಿ ಹೆಚ್ಚುವರಿ ಅಧಿಕಾರಿಯನ್ನು ನಿಯೋಜಿಸಿಲ್ಲ. ರೈತರನ್ನ ಕಾಯಿಸದೆ ನೋಂದಣಿ ಕಾರ್ಯ ಚುರುಕುಗೊಳಿಸಲಿಲ್ಲ. ಸರ್ಕಾರ ನಿಗದಿಪಡಿಸಿದ ಮಾನದಂಡಗಳನ್ವಯ ರಾಗಿಯನ್ನು ಖರೀದಿಸುತ್ತಿಲ್ಲ. ಪರಿಶೀಲನೆ ವೇಳೆ ರಾಗಿ ತೂಕ ಹಾಕುವ ಕೇಂದ್ರದಲ್ಲಿ ತೂಕದಲ್ಲಿ ಏರುಪೇರು ಆಗಿ ರೈತರಿಗೆ ಮೋಸ ಮಾಡುತ್ತಿರುವುದು ಗಮನಕ್ಕೆ ಬಂದಿದೆ. ರಾಗಿ ಉಗ್ರಾಣ ಕೇಂದ್ರದಲ್ಲಿ ಸರ್ಕಾರಿ ಚೀಲ ಐವತ್ತು ಕೆಜಿ ಎಂದು ಇರುತ್ತದೆ. ಆದರೆ ತೂಕ ಹಾಕಿದರೆ ನಲವತ್ನಾಲ್ಕು, ನಲವತ್ತೆರಡು, ನಲವತ್ತೈದು, ನಲವತ್ತೆಂಟು, ನಲವತ್ತೊಂಬತ್ತು ಕೆಜಿ ಬರುತ್ತಿದೆ ಎಂದರು.
ಮಾಡ್ಕೊಳ್ಳಿ ಅಂದರು. ಇವ್ರು ಮಾಡ್ಕೊತ ಇಲ್ಲ, ಪ್ರೈವೇಟ್ ಕಳಿಸ್ತಾ ಇದ್ದಾರೆ.
Yes sir,
ಅವ್ರು ಲೆಟ್ರ್ ಹಾಕಿದ್ದಾರೆ, ಅವ್ರು ರಿಸಿಪ್ಟು ತಗೊಂಡಿದ್ದಾರೆ. ಅಲ್ಲಿಗೆ they want promote a private weighbridge, not A P M C. ಈ ಥರ ಹೆಜ್ಜೆ ಹೆಜ್ಜೆಗೂ ರೈತರಿಗೆ ಮೋಸ ಆಗ್ತಾಯಿದೆ. ಅವನು ಬೆಳೆದಿಂದ ಹಿಡಿದು ಭೂಮಿ ರಾಗಿ ಬಿತ್ತನೆ ಮಾಡಿದಾಗಿಂದು ಹಿಡಿದು ಮಾರೋವರೆಗೂ he has to suffer. Government ರೈತರಿಗೆ ಅನುಕೂಲ ಆಗಬೇಕು ಅಂತ ಮಾಡಿದ್ರೆ ಈ ಥರ ಆಫೀಸರ್ಗಳು ತೊಂದರೆ ಕೊಡ್ತಾ ಇದ್ದಾರೆ. ಇದ್ರ ಮೇಲೆ ಆ್ಯಕ್ಷನ್ ನಾವು ತಗೋತೀವಿ.
ಸರ್, ಈಗ ಮುಖ್ಯವಾಗಿ ಸ್ಯಾಲ್ರಿ ಒಂದಿತ್ತು ಮತ್ತು ಟ್ರಾನ್ಸಾಕ್ಷನ್ ಒಂದು ಕಾಣಿಸ್ತು ನಿಮ್ಮ ಕಣ್ಣಾರೆ ನೀವೇ ನೋಡಿದ್ರೆ.
ಅಲ್ಲಿ ಟ್ರಾನ್ಸಾಕ್ಷನ್ ಅಂದರೆ ಅವರು ಅಪಾಯಿಂಟ್ ಮಾಡಿದ ಐದು ಜನ ಮಕ್ಕಳನ್ನ ಅಂತ ಹೇಳಿದ್ದಾರೆ. ಹೆಣ್ಮಕ್ಳು ಮೂರು ಜನ ಹೆಣ್ಮಕ್ಳು, ಇಬ್ಬರು ಗಂಡು ಮಕ್ಕಳು ಅಪಾಯಿಂಟ್ ಮಾಡಿದ್ದೀವಿ ಅಂತಾರೆ, ಆನ್ ಸೋರ್ಸು ಅಂತ. ಅದಕ್ಕೆ ನಾರಾಯಣಪ್ಪ ಅವರು ಕೊಟ್ಟು ಅವಾಗಲೂ ಹೇಳ್ತಾ ಇದ್ದನ್ನ ಕೊಡಲಿಲ್ಲ ಅಪಾಯಿಂಟ್ಮೆಂಟ್. ಯಾರು ಅಪಾಯಿಂಟ್ ಮಾಡಿದ್ರು ಏನು ಅಂತ ಕೊಟ್ಟಿಲ್ಲ. ಆ ಹೆಣ್ಮಕ್ಳಿಗೆಲ್ಲ ನಾಲ್ಕು ತಿಂಗಳು ಸಂಬಳ ಬಂದಿಲ್ಲ ಅಂತಾರೆ ಅವರು. ಅವ್ರು ನಾರಾಯಣಪ್ಪ ಆನ್ಸರ್ ಇಲ್ಲ, ಅವರು ಸೈಲೆಂಟ್ ಸ್ಪೆಕ್ಟೇಟರ್, ನೀವು ಏನು ಕೇಳಿ ಸುಮ್ಮನೆ ಇದ್ದಾರೆ ಅವರು. ಈ ಥರ ರೈತರ ಮಗ ಅಂತಾರೆ, ರೈತರ ಮಕ್ಕಳು ಯಾರೂ ಹಿಂಗೆ ಮಾಡೋದಿಲ್ಲ. ರೈತರ ಮಕ್ಕಳು ಇಲ್ಲ ಅಧಿಕಾರಿಗಳಾಗಿ ಬಂದ್ಮೇಲೆ ರೈತರಿಗೆ ಮೋಸ ಮಾಡ್ತಾರೆ. ಇವರೆಂಥ ರೈತರ ಮಕ್ಕಳು ರೀ? ರೈತರ ಮಕ್ಕಳೆಲ್ಲ ಹೆಸರಿಗೆ ಬೋಗಸ್ ರೈತರ ಮಕ್ಕಳು ಇವರೆಲ್ಲ. ನಿಜವಾದ ಏಟ್ ತಿಂದವನಿಗೆ ಕಷ್ಟ ಗೊತ್ತಾಗುತ್ತೆ. ಆ ಅವ್ರು ನೋಡಿದ್ರೆ, ರೈತರು ನೋಡಿದ್ರೆ ಸಂಕಟ ಆಗುತ್ತೆ. ಎರಡು ದಿವಸ ಮೂರು ದಿವಸ ಊಟ ಇಲ್ಲದೆ ಊರುಗಳು ಬಿಟ್ಟು ಸೊಳ್ಳೆ ಕಚ್ಕೊಂಡು ಆ ವಯಸ್ಸಾದ ಕಣ್ಕ ಅನ್ಕಾಣಲ್ಲ ಮುದುಕಿ ಪಾಪ ಆ ತಂಬಿನ ಪ್ರಶ್ನೆ ಮಾಡಬೇಕು ಅಂತ ಅಮ್ಮನ ಇಟ್ಕೊಂಡಿದ್ದಾರೆ. ಅದಕ್ಕೆ ನಾನು ಹೇಳಿದ್ದೇನೆ ಅವರಿಗೆ, ಸಪ್ರೇಟ್ ಸಪ್ರೇಟ್ ಮೂರು ಗಂಡು ಮಕ್ಳಿಗೊಂದು, ಹೆಣ್ಮಕ್ಳಿಗೊಂದು, ಫಿಸಿಕಲ್ ಹ್ಯಾಂಡಿಕ್ಯಾಪ್ಡ್ಗೊಂದು ಅವರು ಮಾಡಲೇಬೇಕು ಅಂತ ಹೇಳಿದ್ದೀನಿ. ಮತ್ತೆ ಎರಡು ಮೂರು ದಿವಸ ಮಾಡ್ತೀವಿ ಅಂತ ಹೇಳಿದಾರೆ. ಒಂದು ವಾರ ಬಿಟ್ಟು ಮತ್ತೆ ಮತ್ತೆ ಬರ್ತೀನಿ ನಾನು, ಇನ್ಫಾರ್ಮೇಷನ್ ತೊಗೊತೀನಿ. I will take action. Suo motu case register ಮಾಡ್ತಾಯಿದ್ದೀನಿ. ಇಲ್ಲಿ ಬೇಕಾದಷ್ಟು ಲೂಪ್ ಹೋಲ್ಸ್ ಇದೆ, ಅದನ್ನು ನಾನು ಒಂದೊಂದು ಕಂಡುಹಿಡಿತೀನಿ.
ಅಧಿಕಾರಿಗಳ ಬೇಜವಾಬ್ದಾರಿ, ದಲ್ಲಾಳಿಗಳ ಹಾವಳಿಯಿಂದ ರೈತರಿಗೆ ಭಾರೀ ಮೋಸವಾಗುತ್ತಿದೆ. ರೈತರಿಗೆ ಆಗುತ್ತಿರುವ ಅನ್ಯಾಯದ ಬಗ್ಗೆ ಅಧಿಕಾರಿಗಳನ್ನು ಪ್ರಶ್ನೆ ಮಾಡಿದರೆ ಅವರ ಮೇಲೆ ಇವರ ಇವರ ಮೇಲೆ ಅವರು ಹೇಳಿ ಕಡೆಗೆ ಅದಕ್ಕೂ ನಮಗೂ ಯಾವ ಸಂಬಂಧವಿಲ್ಲ ಎಂದು ನುಣುಚಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ. ರೈತ ಬಿತ್ತನೆ ಬಿತ್ತಿ ಬೆಳೆ ಬೆಳೆದು ಮಾರಾಟ ಮಾಡುವವರೆಗೂ ಇಂತಹ ಅಧಿಕಾರಿಗಳಿಂದ ವಂಚನೆಗೆ ಒಳಗಾಗುತ್ತಾನೆ. ಇಲ್ಲಿ ಯಾರದ್ದೋ ದುಡ್ಡು ಯಲ್ಲಮ್ಮನ ಜಾತ್ರೆ ಎಂದಾಗಿದೆ ಇಲ್ಲಿನ ಪರಿಸ್ಥಿತಿ. ಹೆಜ್ಜೆ ಹೆಜ್ಜೆಗೂ ರೈತರಿಗೆ ಅಧಿಕಾರಿಗಳು ತೊಂದರೆ ನೀಡುತ್ತಿದ್ದಾರೆ. ಬೇಜವಾಬ್ದಾರಿ ಅಧಿಕಾರಿಗಳ ವಿರುದ್ಧ ಸುಮೋಟೋ ಕೇಸ್ ದಾಖಲು ಮಾಡುತ್ತೇನೆ. ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಖಂಡಿತ ಕ್ರಮ ಜರುಗಿಸುತ್ತೇನೆ ಎಂದರು.
ಅವರು ರಾತ್ರಿ ನನಗೊಂದು ವಿಡಿಯೋ ಬಂದಿತ್ತು, ನಮ್ಮ ಪತ್ರಕರ್ತ ಯಾರೋ ಕಳಿಸಿದ್ರು, ಒಂದು ವಿಡಿಯೋ ಬಂದಿತ್ತು. ನಾನು ರಾತ್ರಿ ನೋಡಿದೆ. ರೈತರಿಗೆ ಸಹಾಯ ಮಾಡಬೇಕು ಅಂತ ಗೌರ್ಮೆಂಟು ಮಹತ್ವಾಕಾಂಕ್ಷೆಯಿಂದ ಈ ರಾಗಿ ಇದೆಲ್ಲ ಗೋಡನ್ನೆಲ್ಲ ಮಾಡಿದೆ, ಒಳ್ಳೆಯ ಉದ್ದೇಶದಲ್ಲಿ ಮಾಡಿದೆ. ಆದರೆ ನಮ್ಮ ಅಧಿಕಾರಿಗಳು ಒಳ್ಳೆಯ ರೀತಿಯಲ್ಲಿ ಮಾಡ್ತಾಯಿಲ್ಲ. ಆ ವೇಬ್ರಿಡ್ಜ್ಗೆ ಹೋಗ್ತೀವಿ ನಾವು, ಫಸ್ಟು ಚೆಕ್ ಮಾಡಿದ್ರೆ ಅದು ಮೂಟೆ ಮೂಟೆ ಹಂಗೆ ಲೋಡ್ ಹೋಗುತ್ತೆ. ಆ ಲೋಡ್ ಬಂದು ಅವರು ತೂಕ ಕೊಡ್ತಾರೆ ಇಷ್ಟು ಅಂತ. ಆಮೇಲೆ ಬಂದು ಇಲ್ಲಿ ಡಂಪ್ ಮಾಡ್ತಾರೆ, ಮತ್ತೆ ಖಾಲಿ ಹೋಗುತ್ತೆ. ಅದು ಚೆಕ್ ಮಾಡ್ತಾರೆ, ಅದೆಷ್ಟು ಡಿಫ್ರೆನ್ಸ್ ಬರುತ್ತೆ ಅಂತೇಳಿ ಅದು ಲೆಕ್ಕ ಕೊಡೋದು. ರೈತರು ಎಲ್ಲ ಐವತ್ತೆರಡು ಕೆ ಜಿ ಅಂದ ಮೂಟೆಗೆ ಹಾಕ್ಕೊಂಬರ್ತಾರೆ ಅಂತ ಅವ್ರು ಹೇಳ್ತಾರೆ. ನನ್ನ ಪ್ರಕಾರ ಇನ್ನೂ ಜಾಸ್ತಿನೇ ಹಾಕ್ತಾರೆ. ಯಾಕೆಂದರೆ ಅವ್ರು ಒಂದೊಂದು ಸ ಮೂಟೆಗೆ ತೂಕ ಹಾಕೊಳ್ಳೋಕ್ಕೆ ಟೈಮ್ ಇರಲ್ಲ ಅವ್ರಿಗೆ. ಲಕ್ಷಾಂತರ ಪಾಪ ಕುಂಟಾಲ್ ಬೆಳೆದಿರ್ತಾರೆ, ಹಾಕ್ತಾರೆ, ಸ್ವಲ್ಪ ಜಾಸ್ತಿ ಜಾಸ್ತಿನೇ ಹಾಕ್ಕೊಂಬರ್ತಾರೆ. ಐವತ್ತೆರಡು ಕೆ ಜಿ ಮೂಟೆ ಬಂದಾಗ ಇಲ್ಲಿ ಲಾಸ್ಟ್ಗೆ ಅವ್ರು ಕೊಡೋದು ಐವತ್ತು ಕೆ ಜಿ ಅಷ್ಟೇ. ಆಮೇಲೆ ಇಲ್ಲಿ ನಾವು ಚೆಕ್ ಮಾಡಿದೆ, ನಾನು ಟೀಕಾ ಆಗ ಹತ್ತು ಬಿಟ್ಟು ಚೆಕ್ ಮಾಡಿದೆ, ಅದ್ರ ಮೇಲೆ ನಲವತ್ತು ಐವತ್ತು ಕೆ ಜಿ ಅಂತ ಗೌರ್ಮೆಂಟು ಅಂದರೆ ಫೇರ್ ಪ್ರೈಸ್ ಶಾಪ್ ಕೊಡೋಕ್ಕೆ ಇರ್ತದೆ, ಪಬ್ಲಿಕ್ಕಿಗೆ ಕನ್ಸಂಪ್ಷನ್ಗೆ ಕೊಡ್ತಾರೆ. ಐವತ್ತು ಕೆ ಜಿ ಅಂತ ಬೋರ್ ಇರ್ತದೆ, ಈ ಕಡೆ ಬರ್ರಿ, ಐವತ್ತು ಕೆ ಜಿ ಅಂತ ಬೋರ್ ಇರ್ತದೆ.
News bureau, C T V news, Chikkaballapur.